ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha YouTube channel. ಇಲ್ಲಿ ನೋಡಿ, ನಾನು ಇವತ್ತು ಇಲ್ಲಿ ಸೋರೆಕಾಯಿನ ತೊಗೊಂಡಿದ್ದೀನಿ. ಒಂದು ಸೋರೆಕಾಯಿನ ತಗೊಂಡು ಈ ರೀತಿಯಾಗಿ ಪೀಸ್ ಮಾಡಿದ್ದೀನಿ. ಹಾಗೆ ಇದರಲ್ಲಿ ಈ ರೀತಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಳಗಡೆ ಬೀಜ ಬಲ್ತಿದ್ರೆ ತಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಇದು ಸ್ವಲ್ಪ ಎಳೆದೇ ಇದೆ, ನಾನು ಹಾಗೆ ಹಾಕ್ಕೋತಾ ಇದ್ದೀನಿ. ಬೀಜ ಬಂದರೆ ತೆಗಿತೀನಿ. ಈಗ ಇದನ್ನು ತುರ್ಕೊಂಡು ಬರೋಣ. ನಿಮಗೆ ಯಾವುದು ದೊಡ್ಡದ್ರಲ್ಲಿ ಬೇಕು ಅಂದರೆ ದೊಡ್ಡದ್ರಲ್ಲಿ ತುರ್ಕೊಳ್ಳಿ, ಚಿಕ್ಕದಲ್ಲಿ ಬೇಕು ಅಂದರೆ ಚಿಕ್ಕದಲ್ಲಿ ತುರ್ಕೊಳ್ಳಿ. ನಿಮ್ಗೆ ಯಾವುದು ಈಸಿನೋ ಅಥವಾ ಯಾವುದು ಅನುಕೂಲನೋ ಅದನ್ನು ಅದರಲ್ಲಿ ತುರ್ಕೊಂಡು ಬನ್ನಿ. ನಾನಿವಾಗ ತುರ್ಕೋತೀನಿ ನೋಡಿ. ಈ ಥರ ಎಲ್ಲ ನಾನು ತುರ್ಕೊಂಡು ಬಂದಿದ್ದೀನಿ. ಇದನ್ನು ಇವಾಗ ಇದರಲ್ಲೆಲ್ಲ ನೀರು ಬಿಟ್ಟಿದೆ. ಇದನ್ನು ಇವಾಗ ಹಿಂಡಿ ತಗೊಳ್ಬೇಕು. ಇಲ್ಲಿ ನೋಡಿ, ಈಗ ಇದನ್ನು ಸೋರೆಕಾಯಿ ಎಲ್ಲ ತುರಿದ್ಬಿಟ್ಟು ಅದರಲ್ಲಿರೋ ನೀರನ್ನೆಲ್ಲ ಹಿಂಡಿಬಿಟ್ಟು ನಮ್ಮದು ಸೋರೆಕಾಯಿ ಇಷ್ಟ ಆಗಿದೆ. ಇವಾಗ ಇದನ್ನು ಹಲ್ವ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಒಲೆ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವು ತುರಿದಿರೋ ಅಂಥ ಸೋರೆಕಾಯಿನ ಹಾಕ್ಕೊಳ್ಳೋಣ. ನೋಡಿ, ನಾನು ಈಗ ಸೋರೆಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದ್ಸರಿ ಹಿಂಡಿದ್ದೀನಿ, ಹಾಗೆ ಹೀಗೆ ಸಹ ಇನ್ನೊಂದ್ಸರಿ ಹಿಂಡ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಒಂದು ತೆಳ್ಳಂದು ಬಟ್ಟೆ ಇರುತ್ತಲ್ವಾ, ಅದರಲ್ಲಿ ಹಾಕ್ಕೊಂಡು ಹಿಂಡ್ಕೋಬಹುದು. ಇದರಲ್ಲಿ ಒಂದು ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ಅದನ್ನು ಮೇಲಿನ ಸಿಪ್ಪೆಲ್ಲ ತೆಗ್ದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಅದು ಮಿಸ್ ಆಗಿದೆ. ಅದನ್ನು ಇವಾಗ ತುಪ್ಪದಲ್ಲಿ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋ ತನಕ ತುಪ್ಪದಲ್ಲಿ ಹುರ್ಕೋಬೇಕು ಸೋರೆಕಾಯಿನ ತುರಿದಿರೋದನ್ನ. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂದರೆ ಕಮೆಂಟ್ ಬಾಕ್ಸ್ ಮೂಲಕ ತಿನ ತಿಳಿಸಿ. ಇದನ್ನು ನಾವು ಹಸಿ ಸ್ಮೆಲ್ಲು ಹೋಗೋ ತನಕ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನಿಮಗೆ ಈ ರೀತಿ ಮಾಡೋಕೆ ಆಗಲ್ಲ ಅಂದರೆ ಕುಕ್ಕರ್ನಲ್ಲಿ ಸಹ ಮಾಡ್ಬೋದು. ಏನಂದರೆ ಕುಕ್ಕರಲ್ಲಿ ಅದನ್ನು ಸೋರೆಕಾಯಿ ಇರುತ್ತಲ್ವ, ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ಸಿಟಿ ಹೊಡೆಸ್ಕೊಂಡು ಆಮೇಲೆ ಅದನ್ನು ಹಲ್ವ ಮಾಡ್ಕೋಬೋದು. ಅದನ್ನು ಬೇಕಂದರೆ ಕೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಇನ್ನೊಂದು ಟೈಮು ಆ ಕುಕ್ಕರ್ ಹಲ್ವಾನು ಮಾಡಿ ತೋರಿಸ್ತೀನಿ. ತುರ್ಕೊಂಡು ಸಹ ಮಾಡ್ಕೋಬೋದು ಕುಕ್ಕರಲ್ಲಿ.
ನಿಮಗೆ ಕುಕ್ಕರಲ್ಲಿ ಹಲ್ವಾ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮಾಡಿ ತೋರಿಸ್ತೀನಿ. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಹಸಿ ಸ್ಮೆಲ್ ಹೋಗೋ ತನಕ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ತುಪ್ಪದಲ್ಲಿ ಎಲ್ಲ ಹಸಿ ಸ್ಮೆಲ್ಲು ಹೋಗಿದೆ. ಇವಾಗ ಇದಕ್ಕೆ ನಾವು ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೋತಾ ಇದ್ದೀನಿ. ಈಗ ನಾವು ಹಾಲು ಹಾಕ್ಕೊಂಡಿದ್ದೀವಲ್ವಾ, ಇದಕ್ಕೆ ಇದು ಚೆನ್ನಾಗಿ ಇದರ ಹಾಲಲ್ಲೇ ಕುದಿಬೇಕು. ನೀವು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಸೋರೆಕಾಯಿನ ಹಾಗೆ ಹಾಲನ್ನು ತುಪ್ಪನ ನಿಮ್ಮ ಕ್ವಾಂಟಿಟಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ಇದು ಏನಂದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಏನಿಲ್ಲ ಅಂದರೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಇದು ಸೋರೆಕಾಯಿ ಹಲ್ವಾ ಮಾಡೋಕ್ಕೆ. ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಅದಕ್ಕೆ ನಿಮಗೆ ಬೇಗ ಆಗಬೇಕಂದ್ರೆ ಕುಕ್ಕರಲ್ಲಿ ಮಾಡ್ಕೊಳ್ಳಿ. ಹಾಲಲ್ಲೆಲ್ಲ ಚೆನ್ನಾಗಿ ಕುದ್ಬಿಟ್ಟು ಈ ತಳ ಬಿಟ್ಕೊಂಡು ಬರ್ ಬರುತ್ತೆ, ಅಲ್ಲಿ ತನಕ ಇದನ್ನು ಕುದಿಸ್ಬೇಕು. ಇದು ಇವಾಗ ಪೂರ್ತಿಯಾಗಿ ನೋಡಿ ಗಟ್ಟಿ ಆಗಿದೆ, ಹಾಲೆಲ್ಲ ಹೀರ್ಕೊಂಡಿದೆ, ಅಂದರೆ ಕುದ್ದಿದೆ, ಅದು ಫುಲ್ಲು ನೈಸಾಗಿ ಕುದ್ಬಿಟ್ಟಿದೆ. ಇದಕ್ಕೆ ನಾವು ಇವಾಗ ನಿಮಗೆ ಬೆಲ್ಲ ಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಸಕ್ಕರೆ ಬೇಕು ಅಂದರೆ ಬೆ ಸಕ್ಕರೆ ಹಾಕ್ಕೊಳ್ಳಿ. ನಾವು ಇವತ್ತು ಇದನ್ನು ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಇವಾಗ ಬೆಲ್ಲ ಹಾಕ್ಕೋತಾ ಇದ್ದೀನಿ. ನೀವು ನಿಮ್ಮ ರುಚಿಗೆ ಅನುಸಾರವಾಗಿ ಬೆಲ್ಲನ ಅಥವಾ ಸಕ್ಕರೆನ ಹಾಕ್ಕೊಳ್ಳಿ. ಇದು ಇವಾಗ ನಾವು ಬೆಲ್ಲ ಹಾಕ್ಕೊಂಡಿದ್ವಲ್ವಾ, ಮತ್ತೆ ಈಗ ನೀರು ಬಿಡುತ್ತೆ ಅದು ಬೆಲ್ಲ, ಅದು ಮತ್ತೆ ಗಟ್ಟಿಗಾಗೋ ತನಕ ಕುದಿಸ್ಕೋಬೇಕು ಬೆಲ್ಲದಲ್ಲಿ. ಸೈಡ್ಗೆ ಒಂದು ಸಣ್ಣದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಅದರಲ್ಲಿ ತುಪ್ಪದಲ್ಲಿ ಕರಿತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ, ಅವು ತುಪ್ಪದಲ್ಲಿ ಕರ್ಕೊಂಡು ಆಗಿದೆ. ಇವಾಗ ಇದು ಹಲ್ವಾ ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿ ಆದ ತಕ್ಷಣ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ನಮ್ಮ ತುಪ್ಪದಲ್ಲಿ ಕರೆದಿರ್ತಕ್ಕಂಥ ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ಇದರಲ್ಲಿ ಹಾಕ್ಕೊಂಡ್ರೆ ಸೂಪರ್ ಆಗಿರೋ carrot halwa ready to heat. Sorry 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 carrot halwa ಅಲ್ಲ, ಸೋರೆಕಾಯಿ ಹಲ್ವಾ. ನಮ್ಮದು ಸೋರೆಕಾಯಿ ಹಲ್ವಾ ರೆಡಿ ಆಗಿದೆ. ಅದಕ್ಕೆ ಇವಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದರೆ ರುಚಿ ರುಚಿಯಾದ ಸೋರೆಕಾಯಿ ಹಲ್ವಾ ತಿನ್ನಲು ರೆಡಿ ಆಗುತ್ತೆ.
ಇದು ನಂದು ಇವಾಗ ಸೋರೆಕಾಯಿ ಹಲ್ವಾ ಪೂರ್ತಿಯಾಗಿ ರೆಡಿಯಾಗಿದೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನಾನು ಒಂದು ಬೌಲ್ ತಗೊಂಡು ಅದಕ್ಕೆ ಸರ್ವ್ ಮಾಡ್ತಾ ಇದ್ದೀನಿ. ಸೋರೆಕಾಯಿ ಹಲ್ವಾ ಅಂತೂ ತುಂಬ ಸಖತ್ತಾಗಿ ಬಂದಿದೆ, ರುಚಿ ಅಂತೂ ಸೂಪರ್ ಆಗಿದೆ. ರುಚಿಯಾದ ಸೋರೆಕಾಯಿ ಹಲ್ವಾ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಕ್ಯಾರೆಟ್ ಹಲ್ವಾ ಸಹ ಮಾಡಿ ತೋರಿಸಿದ್ದೀನಿ. ಅದು ಬೇಕಂದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡ್ಕೊಳ್ಳಿ. ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. Thank you for watching.